ಅಕ್ಕ, ನೀವು ಗುರುಕುಲ ಶಿಕ್ಷಣ ಬಗ್ಗೆ ಬಹಳಷ್ಟು ಮಾತಾಡಿದಿರಿ ಹಿಂದಿನ ಎಪಿಸೋಡ್ಗಳಲ್ಲಿ ಕೂಡ. ಈಗ ನಾವು ಒಂದು ಡಿಫ್ರೆನ್ಶಿಯೇಟ್ ಮಾಡೋದಾದ್ರೆ ಗುರುಕುಲ ಶಿಕ್ಷಣಕ್ಕೂ ಈಗ ಕಾನ್ವೆಂಟ್ಗಿರುವಂತಹ ಡಿಫ್ರೆನ್ಸ್ ಏನು ಅಂತ?
ಒಂದು ನಾನಾ ದೃಷ್ಟಿಗಳಿಂದ ನೋಡ್ಬೋದು. ಅಜೆಂಡಾ ದೃಷ್ಟಿಯಿಂದ ನೋಡಿದ್ರೆ ಗುರುಕುಲ ಪದ್ಧತಿಯ ಅಜೆಂಡಾ ವ್ಯಕ್ತಿತ್ವ ನಿರ್ಮಾಣವಾಗಿತ್ತು ಮತ್ತು ವಿದ್ಯೆಯ ಅನ್ವೇಷಣೆಯಾಗಿತ್ತು.
ಹ್ಮ್ ಹ್ಮ್
ಇದು ಮೆಕಾಲೆ ನಮ್ಮ ಮೇಲೆ ಆರೋಪಿಸಿದ್ದು ಮೊದಲು ಅವಾಗ.
ಹ್ಮ್ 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 ಹ್ಮ್
ಈಗ ಅಲ್ಲಿಂದ ಸ್ವಲ್ಪ ಮುಂದೆ ಮುಂದಕ್ಕೆ ಬಂದ್ಬಿಟ್ಟಿದ್ದೀವಿ.
ಹ್ಮ್
ಮೆಕಾಲೆ ಆರೋಪಿಸಿದ್ದು ನಮ್ಮನ್ನು ಸೊ ಸಂಪೂರ್ಣವಾಗಿ ನಮ್ಮ ಮನಸ್ಸನ್ನು ಕಲನೈಸ್ ಮಾಡೋಕ್ಕೆ.
ಹ್ಮ್ ಹ್ಮ್
So main agenda was colonisation.
ಖರೆ.
ನಮ್ಮನ್ನು ನಮ್ಮ ಮೂಲ ವಿದ್ಯಾ ಪರಂಪರೆಯಿಂದ ದೂರ ಮಾಡಿ ಸಂಪೂರ್ಣ ಅವ್ರು ಹೇಳಿದ್ದನ್ನೇ ನಾವು ಕೇಳೋ ಹಾಗೆ ಮಾಡೋಕ್ಕೆ.
ಹ್ಮ್
ಮತ್ತು ಇಂಡಸ್ಟ್ರಿಯಲ್ ಲೇಬರ್ ಅಂತಾರಲ್ಲ, ಅಂದರೆ ಬ್ರಿಟಿಷರ್ಸ್ ನಮ್ಮನ್ನು ಶಾಶ್ವತವಾಗಿ ಆಳಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಆಳಬೇಕಾದ್ರೆ ಅವರ ಅಡಿಯಾಳಾಗಿ ಅವ್ರಿಗೆ ಅಕೌಂಟ್ಸ್ ಬರೆಯೋಕ್ಕೆ, ಲೆಕ್ಕ ಬರೀಲಿಕ್ಕೆ, ಓದೋಕ್ಕೆ, ಬರೆಯೋಕ್ಕೆ, ಫೈಲ್ಸ್ ಮೇಂಟೈನ್ ಮಾಡೋಕ್ಕೆ, ಆಫೀಸ್ ಕೆಲಸ ಮಾಡೋಕ್ಕೆ ಅವ್ರಿಗೆ ಜನ ಸಿಬ್ಬಂದಿ ಬೇಕಿತ್ತು.
ಹ್ಮ್ ಹ್ಮ್
ಸಿಬ್ಬಂದಿಯನ್ನು ತಯಾರು ಮಾಡುವಷ್ಟು ಟ್ರೈನಿಂಗ್ ಕೊಟ್ಟರೆ ಸಾಕು, ಸ್ವಂತ ಬುದ್ಧಿ ಇರಬಾರ್ದು, ಸ್ವಂತವಾದ ಆಲೋಚನೆ, ಸ್ವಂತವಾದ ನಾವು ಏನು ಹೇಳ್ಕೊಡ್ತೀವೋ ಅದನ್ನು ಸುಮ್ಮನೆ ಕಲಿಬೇಕು.
ಹ್ಮ್ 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 ಖರೆ.
ಫಿಂಗರ್ ಆನ್ the lips ಅಂತ ಅದು ಶುರು ಆಗದೆ ಹಾಗೆ ತಾನೆ. ಆದರೆ ಇದು ಉದ್ದೇಶ ಅದಾಗಿತ್ತು.
ಹಾ ಹಾ
ಬಟ್ ಈ ಸ್ವಾತಂತ್ರ್ಯೋತ್ತರದಲ್ಲಿ ಇದನ್ನು ಬದಲಾಯಿಸಬೇಕಾಗಿತ್ತು, ಡ್ರಾಸ್ಟಿಕಲ್ ಆಗಿ ಅದನ್ನು ರೀಡಿಫೈನ್ ಮಾಡಬೇಕಾಗಿತ್ತು.
ಹ್ಮ್ ಹ್ಮ್
ಎಲ್ಲ ಪ್ರಾಜ್ಞರು ಸೇರಿ ಸೇರಿಕೊಂಡು ನೋಡಿ, ಈಗ ಒಂದಿಷ್ಟು ದೂರ ಬಂದಿದ್ದೀವಿ, ಒಂದು ಪಾಶ್ಚಾತ್ಯ ರಾಷ್ಟ್ರಗಳಿಂದ ಸಾಕಷ್ಟು ಸೈನ್ಸು ಟೆಕ್ನಾಲಜಿ ಕಲ್ತಿದ್ದೀವಿ.
ಹ್ಮ್ ಹ್ಮ್
ಅದೆಲ್ಲ ಬೇಡ ಅಂತಲ್ಲ, ವಿದ್ಯೆ ವಿದ್ಯೆಯೇ, ಎಲ್ಲಿದ್ದರೂ ಸರಸ್ವತಿಯೇ ಅದು, ಇಲ್ಲ ಅಂತಲ್ಲ. ಜಗತ್ತಿನ ಯಾವ ಮೂಲೆಯಿಂದ ಯಾವ ವಿದ್ಯೆ ಬಂದರೂ, ಯಾವುದೇ ಟೆಕ್ನಾಲಜಿ ಬಂದರೂ ಅದು ಸ್ವೀಕಾರ್ಯವೇ, ಇಲ್ಲ ಅಂತ ಖಂಡಿತ ಹೇಳಬಾರ್ದು. ಅದೆಲ್ಲ ಸ್ವೀಕರಿಸೋಣ. ಆದರೆ ಎಲ್ಲವನ್ನೂ ಸ್ವೀಕರಿಸೋದ್ರ ಜೊತೆಗೆ ನನ್ನ ಮೂಲ ವಿದ್ಯೆಗಳೇನಿದೆ ಅದು ಅಲ್ಲಲ್ಲೇ ಅಲ್ಲಲ್ಲೇ ಸ್ಟಂಟ್ ಆಗೋಯ್ತಲ್ಲ.
ಹ್ಮ್ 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 ಹ್ಮ್
ಶತಮಾನ ಸಹಸ್ರಮಾನಗಳ ಕಾಲ ಬೆಳೆದು ಬಂದ ವಿದ್ಯೆಯಲ್ಲಿ ಅಲ್ಲಲ್ಲಲ್ಲೇ ಸ್ಟಾಪ್ ಆಗೋಯ್ತಲ್ಲ, ಅನಾಥವಾಗಿ ಬಿಟ್ಟುಬಿಟ್ರಲ್ಲ.
ಹ್ಮ್ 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 ಹ್ಮ್
ಈಗ ಬೆಂಗಳೂರಿಂದ ಡೆಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಒಂದು ನಡು ದಾರಿಯಲ್ಲಿ ಬಸ್ ಇಳಿಸ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟು ಮುಂದೆ ಹೋದಂಗೆ ಆ ಥರ ಆಗೋಯ್ತು.
ಹ್ಮ್
ನಮ್ಮ ಪಾರಂಪರಿಕ ವಿದ್ಯೆಗಳಿಗೆ ರಾಜಪೋಷಣೆ ಇಲ್ಲದೆ, ಶಿಕ್ಷಣದಲ್ಲಿ ಪ್ರಾತಿನಿಧ್ಯವಿಲ್ಲದೆ, ತರ್ಕಶಾಸ್ತ್ರ ಎಲ್ಲೋಯ್ತು, ವೇದಾಂತ ಎಲ್ಲೋಯ್ತು, ನಮ್ಮ ಗಣಿತ ಎಲ್ಲೋಯ್ತು, ನಮ್ಮದೇ ಆದ ಎಷ್ಟೋ ಜ್ಯೋತಿಷದಲ್ಲಿ ಬಳಸೋ ಗಣ ಗಣಿತ, ಎಷ್ಟೋ ಗಣಿತದ ಪ್ರಿನ್ಸಿಪಲ್ಸ್ ಇದ್ವು, ಎಷ್ಟೋ ಸುಂದರವಾದಂಥ ಅಂಶಗಳಿದ್ವು, ನಮ್ಮದೇ ಆರ್ಕಿಟೆಕ್ಚರ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಕೆಲವು ಗ್ರಂಥಗಳಿಲ್ಲ, ಬಟ್ ಒಂದಷ್ಟು ಫಂಡ್ ಮಾಡಿ ರಿಸರ್ಚ್ ಮಾಡಿಸಿ ಅದನ್ನೆಲ್ಲ ಆವಿಷ್ಕರಿಸಿ ತಂದು ಇರೋದನ್ನಾದ್ರೂ ಉಳಿಸ್ಕೊಂಡು ಬೆಳೆಸಿ ಇರೋ ಮಾಹಿತಿನಾದರೂ ಕೊಡ್ಬೋದಾಗಿತ್ತು.
ಹ್ಮ್ ಹ್ಮ್
ಅದು ಏನನ್ನೂ ಮಾಡಿಲ್ಲ ಆ ಮೊದಲ ನಾಯಕರು, ಅಕ್ಷಮ್ಯರು, ನಿಜಕ್ಕೂ ತಪ್ಪು ಮಾಡಿದ್ರು.
ಹ್ಮ್ ಹ್ಮ್
ಅದು ಅದನ್ನೆಲ್ಲ ಮತ್ತೆ ರಿವೈವ್ ಮಾಡಬೇಕಾಗಿತ್ತು.
ಅದಾಗಲಿಲ್ಲ. ಸೊ ಇವಾಗ ಏನಾಯಿತು, ಇಡೀ ಶಿಕ್ಷಣ ವ್ಯವಸ್ಥೆಯನ್ನು ವಾಮಚಿಂತಕರ ಕೈಯಲ್ಲಿ ಕೊಟ್ಟರು. ವಾಮಚಿಂತಕರು ಯಾರು? ಬೇರೆ ದೇಶಗಳಿಂದ ದುಡ್ಡು ಪಡೆದು ಈ ದೇಶವನ್ನು ನಿಂದಿಸುವವರು. ಅದರ ಮುಖ್ಯವಾದ ಉದ್ಯಮವೇ ಅದು, ಅವರ ಐಡೆಂಟಿಟಿನೇ ಅದು.
ಹೌದು.
ಇದಕ್ಕೆ ವಿರುದ್ಧವಾಗಿ ಮಾತಾಡ್ತಾ ಇದ್ರೆ ಮಾತ್ರ ಅವ್ರಿಗೆ ಬದುಕು, ಇನ್ನೇನು ವಿಷಯ ಇಲ್ಲ ಅಂದರೆ ಅವ್ರದ್ದು ಇನ್ನೇನು ಇರೋದಿಲ್ಲ.
ಹ್ಮ್. ಹೌದು.
ಸೊ ಅವ್ರೇನು ಮಾಡಿದ್ರು, ಈ ಶಿಕ್ಷಣವನ್ನು ಕಸಿದುಕೊಂಡು ಇದರಲ್ಲಿ ನಿರಂತರವಾಗಿ ದೇಶ, ಸಂಸ್ಕೃತಿ, ದೇಶೀಯವಾದ ಎಲ್ಲವನ್ನ ನಿಂದಿಸೋದಕ್ಕೆ ಶುರು ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್.
ಆ ನಿಂದನೆಯ ಅಂಶಗಳಿನ್ನೂ ಜಾಸ್ತಿನೇ ಆಯಿತು. ಈ ರೋಮಿಲಾ ಥಾಪರು ಅವರ ಕಡೆಯವರೆಲ್ಲ ಸೇರಿಕೊಂಡು ತುಂಬ ನೆಗೆಟಿವಿಟಿಯನ್ನು ತುಂಬ್ತಾ ಬಂದ್ಬಿಟ್ರು.
ಹ್ಮ್. ಹ್ಮ್ ಹ್ಮ್.
ಆ ಮಕ್ಕಳಿಗೆ ಈಗ ರಾಮಾಯಣದ ಒಂದು ಕತೆ ಹೇಳ್ತೀನಿ ಅಂತ ಬರೀ ಶಂಭೂಕನ್ವಧೆ ಬಗ್ಗೆ ಹೇಳೋದು, ಬೇರೆ ಏನೂ ಹೇಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಮಹಾಭಾರತದ ಒಂದು ಕತೆ ಹಾಕೋದು ಅಂತ ಏಕಲವ್ಯಂಗೆ ಹೆಂಗೆ ಅನ್ಯಾಯ ಆಯಿತು ಅಂತ ಹೇಳೋದು, ಒಟ್ಟಿನಲ್ಲಿ ಅಂಥದ್ದನ್ನೇ ಹೇಳೋದು, ಶಬರಿಯ ಕತೆ ಹೇಳಲ್ಲ.
ಹಾ ಹಾ ಹಾ. ಓಕೆ ಓಕೆ. ಹ್ಮ್ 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 ಹ್ಮ್.
ಒಬ್ಳು ಟ್ರೈಬಲ್ ಹೆಂಗಸು ಇಂಥ ಮಹಾತ್ಮ್ಯಕ್ಕೆ ಏರಿದ್ಲು, ರಾಮ ಹೇಗೆ ಅವಳನ್ನ ಆದರ್ಸ, ಅದನ್ನು ಹೇಳಲ್ಲ.
ಹಾ ಹಾ ಹಾ. ಕರೆಕ್ಟ್.
ಈ ಥರ ಅಂದರೆ ಚೆರಿ ಪಿಕ್ಕಿಂಗು, ಸೆಲೆಕ್ಟಿವ್ ಕ್ರಿಟಿಸಿಸಮ್.
ಹಾ ಹಾ.
ಮತ್ತು ನಮ್ಮ ನಮ್ಮದೇ ಕೃಷಿ ಪದ್ಧತಿ, ಏನು ಅದ್ಭುತವಾದ ಕೃಷಿ ಇದೆ. ಐವತ್ತು ಅರವತ್ತು ವರ್ಷ ಕೃಷಿ ಮಾಡಿರ್ತಾನೆ ಒಬ್ಬ, ಆತ ಸ್ಕೂಲ್ಗೆ ಹೋಗಿರೋದಿಲ್ಲ, ಅವನಿಗಿಂತ ಅದ್ಭುತವಾದ ಕೃಷಿ ಕೃಷಿ ಜ್ಞಾನ ಉಳ್ಳವನು ಇರೋದಿಲ್ಲ.
ಹ್ಮ್.
ಆದರೆ ಅವನ ಮಾತಿಗೆ ಪ್ರಾತಿನಿಧ್ಯವೇ ಇಲ್ಲ. ಎಲ್ಲ ಕಾಪಿ ಪೇಸ್ಟು ಆಚೆಯಿಂದ ಆಚೆಯಿಂದ ಬರೋದು ಬರಲಿ, ಬಟ್ ನಮ್ಮದೆಲ್ಲಿ ಹೋಯ್ತು ಅಲ್ವಾ?
ಹ್ಮ್. ಕರೆಕ್ಟ್. ಹಾ.
ಸೊ ಅವರು ರಾಸಾಯನಿಕಗಳನ್ನು, ಫರ್ಟಿಲೈಸರ್ಸ್ ಅದನ್ನು ತಂದ್ವಿ ನಾವು, ಯೋಚನೆ ಮಾಡಿಲ್ಲ.
ಹ್ಮ್.
ನಮ್ಮದೇ ಒಂದು ಪದ್ಧತಿ ಇದೆಯಲ್ಲ, ನಾವೇ ಗೊಬ್ಬರ ತಯಾರಿಸೋದು, ನಾವೇ ಫ ಮಾಡಿಸೋವಂಥದ್ದು, ಅದಕ್ಕೆ ಬೇಕಾದಷ್ಟಿವೆ.
ಹ್ಮ್.
ಏನೇನು ಮಾಡಿ ಪೆಸ್ಟಿಸೈಡ್ಸ್ ಮಾಡ್ಬೋದು ನಾವೇ, ಅದೆಲ್ಲ ತುಂಬ ಇವೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ನಮ್ಮದೇ ಇಂಡಿಜಿನಿಯಸ್ ನಾಲೆಡ್ಜ್ ಸಿಸ್ಟಮ್ಸ್, ನಮ್ಮ ದೇಶೀಯ ವಿದ್ಯಾ ಪರಂಪರೆಗಳೇನಿದೆ ಸಂಪೂರ್ಣವಾಗಿ ಚತುಷ್ಷಷ್ಟಿ ವಿದ್ಯೆಗಳಿದ್ವು.
ಹ್ಮ್.
ಎಲ್ಲಿದೆ ಇವತ್ತು ನಮ್ಮ ಸಿಲೆಬಸ್ಸಲ್ಲಿ?
ಹ್ಮ್ ಹ್ಮ್. ಕರೆಕ್ಟ್.
ಉದ್ದೇಶ ಏನು? ಈ ದೇಶೀಯವಾದ ಏನು ತೋರಿಸ್ಬಾರ್ದು, ನಾನೇನು ನನ್ನ ಪರಂಪರೆ ಏನು ಅಂತ ಗೊತ್ತಾದರೆ ಮಕ್ಕಳಿಗೆ ಬೆನ್ನೆಟ್ಟಗಾಗತ್ತೆ, ಕಣ್ಣಲ್ಲಿ ಹೊಳಪು ಬರುತ್ತೆ, ಸ್ವಾಭಿಮಾನ ಬರುತ್ತೆ.
ಹ್ಮ್.
ಆಹಾ, ಇಂಥ ದೇಶದ ವಾರಸುದಾರ ನಾನು, ಉಳಿಸ್ಬೇಕು ಬೆಳೆಸ್ಬೇಕು ಅನ್ಸುತ್ತೆ. ಅದು ಅನ್ನಿಸ್ಬಾರ್ದಲ್ವಾ?
ಆ ಹಾ.
ಅನ್ನಿಸ್ಬಿಟ್ರೆ ಮತಾಂತರ ಆಗೋದಿಲ್ಲ.
ಹ್ಮ್.
ಅನ್ನಿಸ್ಬಿಟ್ರೆ ಇವರು ಮಾರುವಂಥ ಚೈನಾ ಪ್ರಾಡಕ್ಟ್ಸು, ಮಾರುವಂಥ ಕಳಪೆ ಇಂಪೋರ್ಟ್ ಪ್ರಾಡಕ್ಟ್ಸ್ನ ಕೊಂಡ್ಕೊಳ್ಳಲ್ವಲ್ಲ ನಾವು.
ಕರೆಕ್ಟ್.
ಯಾವಾಗಲೂ ಇಂಪೋರ್ಟೆಡ್ ವಸ್ತು ಇಂಪೋರ್ಟೆಡ್ ವಸ್ತು ಅಂತ ಕನಸು ಕಾಣಲ್ವಲ್ಲ, ಡೆಸ್ಟಿನೇಷನ್ ವೆಸ್ಟ್ ಅಂತ ಓಡೋಗೋದಿಲ್ವಲ್ಲ.
ಹ್ಮ್ ಹ್ಮ್ ಹ್ಮ್.
ನಮ್ಗೆ ಈ ದೇಶವನ್ನು ಕಟ್ಟೋ ಕನಸು ಬಂದ್ಬಿಡುತ್ತಲ್ಲ.
ಕರೆಕ್ಟ್. ಎಕ್ಸಾಕ್ಟ್.
ಭಾರತದ ಪುನರುಜ್ಜೀವನವಾಗಬಾರ್ದು, ಅವರ ಅಜೆಂಡಾನೇ ನಮ್ಮನ್ನು ಕಲನೈಸ್ ಮಾಡೋದು, ನಮ್ಮನ್ನು ಡಾಮಿನೇಟ್ ಮಾಡೋದು, ಇದು ಇತ್ ಇದ್ದದ್ದು.
ಹ್ಮ್.
ಅದು ಒಂಥರ ಈ ಸ್ವಾತಂತ್ರ್ಯೋತ್ತರದಲ್ಲೂ ಎಲ್ಲೋ ಒಂದು ರಿಮೋಟ್ ಕಂಟ್ರೋಲಿಂಗ್ ಆಗ್ತಾ ಇದೆ ನಮ್ಮ ಪೊಲಿಟಿಕಲ್ ನ್ಯಾರೇಟಿವ್ಸ್ ಮೇಲೆ, ನಮ್ಮ ಶಿಕ್ಷಣದ ಮೇಲೆ.
ಹ್ಮ್ ಹ್ಮ್.
ನಮ್ಮ ರಾಜಕೀಯ ನಾಯಕರು ಇದಕ್ಕೆ ಕಾಂಪ್ರಮೈಸ್ ಆಗಿಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ನನ್ನ ದೇಶದ ವಿದ್ಯೆಗಳನ್ನು ಉಳಿಸಿ ಬೆಳೆಸಬೇಕು ಅನ್ನೋದು ಪ್ರಬಲವಾಗಿ ಬರಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್.
ಅದು ಎಲ್ಲೋ ಒಂದು ಕಡೆ ಅದು ಹಿನ್ನಡೆಯನ್ನು ಸಾಧಿಸ್ತು. ಆದರೂ ಎಲ್ಲೋ ಖಾದಿ ಅಂತ, ಉದ್ಯೋಗ ಅಂತ, ಹ್ಯಾಂಡಿಕ್ರಾಫ್ಟ್ಸ್ ಅಂತ ಸ್ವಲ್ಪ ದೇಶಿ ವಿದ್ಯೆಗಳನ್ನು ಉಳಿಸೋ ಬೆಳೆಸೋ ಉದ್ಯಮಗಳಾಗಿ ಉಳಿಸೋ ಬೆಳೆಸೋದು ಮಾಡಿದ್ರೆ ಹೊರತು, ಆಮೇಲೆ ಈಗೀಗ ಕೆಲವೆಲ್ಲ ಡಿಪ್ಲೊಮೊ ಕೋರ್ಸಸ್ ಅದು ಇದು ಎಲ್ಲ ಬರ್ತಾ ಇವೆ. ಆದರೂ ಭರದಿಂದ ಆಗಬೇಕಾಗಿತ್ತು.
ಹ್ಮ್.
ಆದರೂ ನೋಡಿ, ಒಂದು ಕೀಳರಿಮೆಯನ್ನು ಮೂಡಿಸ್ಬಿಟ್ಟಿದೆ ಈ ಸಿಸ್ಟಮ್ಮು.
ಹ್ಮ್ ಹ್ಮ್.
ನಾನು ಇಂಜಿನಿಯರು, ಡಾಕ್ಟರು, ಚಾರ್ಟರ್ಡ್ ಅಕೌಂಟೆಂಟು, ಲಾಯರು ಆದರೆ ಶ್ರೇಷ್ಠ.
ಹ್ಮ್.
ಅದಾಗಬೇಕು ನಾನು.
ಕರೆಕ್ಟ್.
ಅದಾಗಲಿಲ್ವಾ ಸೆಕೆಂಡ್ ಆಪ್ಷನು ಮೀಡಿಯಮ್ ಮೀಡಿಯಾಕರ್ ಲೆವೆಲಲ್ಲಿ ಬೇರೆ ಡಿಗ್ರಿಗಳು. ಅದೂ ಆಗಲಿಲ್ವಾ ಇನ್ನೂ ಅದಕ್ಕಿಂತ ಸಬ್ಸ್ಟ್ಯಾಂಡರ್ಡ್ಸು ಡಿಪ್ಲೊಮೊ ಕೋರ್ಸ್ಗಳು, ಅದಕ್ಕಿಂತ ಸಬ್ಸ್ಟ್ಯಾಂಡರ್ಡ್ಸು ಎಸ್ ಎಸ್ ಎಲ್ ಸಿ.
ಹ್ಮ್ ಹ್ಮ್.
ಈ ಎಸ್ ಎಸ್ ಎಲ್ ಸಿ ಮಾಡಿದ ಹುಡುಗ ಕೃಷಿಯಲ್ಲಿ ಅದ್ಭುತವಾದ ಸಾಧನೆ ಮಾಡ್ಬೋದು, ಆದರೂ ನಿನ್ನ ಡಿಗ್ರಿ ಏನು ಎಸ್ ಎಸ್ ಎಲ್ ಸಿನ?
ಹ್ಮ್. ಹ್ಮ್. ಕರೆಕ್ಟ್, ಹೌದು.
ಅವ್ನು ಯಾವನೋ M S C P H D ಎಲ್ಲ ಮಾಡಿ ಹಾರ್ವರ್ಡಲ್ಲೆಲ್ಲ ಪ್ರೆಸೆಂಟ್ ಮಾಡಿ ಬಂದಿರ್ಬೋದು, ಮನೇಲಿ ನೆಟ್ಟಿಗೆ ನಿಜಕ್ಕೂ ಒಂದು ಗಿಡ ಬೆಳೆಸಿದಾನೋ ಇಲ್ವೋ ಗೊತ್ತಿಲ್ಲ, ಆದರೂ ಅವನಿಗೆ ಹಿರಿಮೆ.
ಹ್ಮ್.
ಅಂದರೆ ಡಿಗ್ರಿ ಮಾತ್ರವೇ ನಿನ್ನ ಯೋಗ್ಯತೆ ಅಂತನ್ನುವ ಈ ಒಂದು ವ್ಯಾಖ್ಯಾನ ಇವತ್ತಿನ ಶಿಕ್ಷಣ ಪದ್ಧತಿಯ ದೊಡ್ಡ ದೋಷ.
ಹ್ಮ್ ಹ್ಮ್.
ಆದರೆ ಇದೇ ಶಿಕ್ಷಣ ಪದ್ಧತಿನಲ್ಲಿ ಸಾಕಷ್ಟು ನಮಗೆ ಪ್ರಪಂಚಾದ್ಯಂತ ಇರುವಂಥ ವಿಜ್ಞಾನದ ಪರಿಚಯ ಆಗಿದೆ, ಗಣಿತದ ಪರಿಚಯ ಆಗಿದೆ, ಬೇರೆ ಬೇರೆ ಸಾಹಿತ್ಯದ ಪರಿಚಯ ಆಗಿದೆ.
ಹ್ಮ್.
ಅದನ್ನು ನಾನು ತಪ್ಪು ಅಂತ ಹೇಳೋದಿಲ್ಲ, ಬರಲಿ, ಆಚೆಯಿಂದ ಒಳ್ಳೇದು ಏನು ಬರುತ್ತೋ ಬರಲಿ, ಬಟ್ ಒಂದು ಫಿಲ್ಟರೂ ಇರಬೇಕು.
ಹ್ಮ್.
ಆದರೆ ನನ್ನದನ್ನು ನಾನು ಮರೆತು ಇನ್ನೊಬ್ಬರದನ್ನು ಕಲಿಯೋದಿದೆಯಲ್ಲ, ಅದು ದಾಸ್ಯ, ಅದು ಸೆಕೆಂಡ್ ರೌಂಡ್ ಆಫ್ ಪಾರತಂತ್ರ್ಯ, ಮತ್ತೆ ಸ್ವಾತಂತ್ರ್ಯ, ವೈಚಾರಿಕ ಸ್ವಾತಂತ್ರ್ಯ ಕಳ್ಕೊಂಡಂಗೆ.
ಹ್ಮ್ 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 ಹ್ಮ್.
ನಮ್ಮದು ಉಳಿಸ್ಕೊಂಡು ಹೊರಗಡೆ ದಿನ ಬರ್ಸ್ಬೇಕಾಗಿತ್ತು. ಇನ್ನೊಂದು ದೋಷ ಏನು ಅಂತಂದರೆ, ಈ ಮೆಕಾಲೆ ಬ್ರಿಟಿಷರ್ಸ್ ತೊಲಗಿದಾಗ ಅವರನ್ನು ತಮ್ಮ ತಮ್ಮ ತಾವು ತಯಾರು ಮಾಡಿಟ್ಟಿದ್ರಲ್ಲ, ಮತಾಂತರ ಮಾಡಿ ಒಂದಿಷ್ಟು ಜನರನ್ನು ತಯಾರು ಮಾಡಿ ಒಂದಿಷ್ಟು ಸಂಸ್ಥೆಗಳನ್ನು ಮಾಡಿಟ್ಟಿದ್ರಲ್ಲ, ಅವ್ರಿಗೆ ಈ ಈ ದೇಶದ ಭೂಭಾಗವನ್ನು, ಇಲ್ಲಿನ ಸಂಪತ್ತನ್ನು, ಇಲ್ಲಿನ ಎಲ್ಲನ ಅವ್ರ ಕೈಯಲ್ಲಿ ಕೊಟ್ಬಿಟ್ಟು ತೊಲಗಿದ್ರು.
ಆ ಹಾ ಹಾ.
ಅಲ್ಲಿಂದ ರಿಮೋಟ್ ಕಂಟ್ರೋಲಿಂಗ್ ಮಾಡಿದ್ರು.
ಹ್ಮ್ ಹ್ಮ್.
ಇಲ್ಲಿದ್ದು ಅವ್ರಿಗೆ ಲಾಯಲ್ಟಿ ತೋರಿಸುವಂಥ ಒಂದಿಷ್ಟು ವರ್ಗಗಳಿರ್ತದೆ.
ಹ್ಮ್.
ಅವ್ರೇನು ಮಾಡಿದ್ರು, ಅದನ್ನೇ ಒಂಥರ ಸೈಲೆಂಟಾಗಿ ಮುಂದುವರ್ಸಿದ್ರು.
ಓಹೋ ಹೋ.
ಹೇಗೆ ಅಂತಂದರೆ, ಈಗ ಕಾನ್ವೆಂಟ್ ಶಾಲೆಗಳಲ್ಲಿ ಕನ್ನಡ ಮಾತಾಡಿದ್ರೆ ಫೈನ್ ಹಾಕೋದು, ಬಳೆ ಹಾಕ್ಕೊಂಡ್ರೆ ಫೈನು, ಕುಂಕುಮ ಇಟ್ಕೊಂಡ್ರೆ ಫೈನು, ಹೂ ಮುಡ್ಕೊಂಡ್ರೆ ಫೈನು, ಥೂ ಛೀ ಅಂತ ಬೈಯೋದು.
ಓ. ಕರೆಕ್ಟ್.
ಟೀಚರೇ ಹಾಗೆ ಹೇಳಿದಾಗ ಮಕ್ಕಳಿಗೆ ಓ ಇದೆ ಇದೆಲ್ಲ ಅನಾಗರಿಕ ಅಂತ ಅನ್ಸೋಕೆ ಶುರುವಾಗುತ್ತೆ.
ಹಾ. ಆ.
ಸೊ ಕನ್ನಡತನವನ್ನೇ ಹಾಳು ಮಾಡಿಬಿಟ್ರು ಇವರು, ದೇಶೀತನವನ್ನೇ ಹಾಳು ಮಾಡಿದ್ರು.
ಹ್ಮ್ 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 ಹ್ಮ್.
ನಾವು ಬುದ್ಧಿ ಇಲ್ಲದೆ ಕಳ್ಸಿದ್ವಲ್ಲ ಶಾಲೆಗಳಿಗೆ.
ಕರೆಕ್ಟ್.
ಈಗಲಾದ್ರೂ ಎಚ್ಚೆತ್ಕೊಂಡು ಒಂದಷ್ಟು ಶಾಲೆಗಳು ಬಂದಿವೆ, ಅಲ್ಲಿ ಕಂಪಲ್ಸರಿ ಭಾರತೀಯ ವೇಷದಲ್ಲಿ ಬರೋದು.
ಹ್ಮ್. ಹ್ಮ್.
ಅಟ್ಲೀಸ್ಟ್ ಏನೋ ಎಥನಿಕ್ ಡೇ ಅಂತ ವರ್ಷಕ್ಕೊಂದು ಮಾಡ್ತಾರೆ, ಏನು ಸಂಭ್ರಮದಿಂದ ಬರ್ತಾರೆ.
ಹೌದು ಹೌದು.
ನಾನು ಹೇಳೋದು, ದಯವಿಟ್ಟು ಪೋಷಕರು ಶಿಕ್ಷಕರು ತಿಂಗಳಿಗೊಂದು ಎಥನಿಕ್ ಡೇ ಮಾಡಲಿ, ವಾರಕ್ಕೊಂದು ಎರಡು ದಿನ ಸಾಂಪ್ರದಾಯಿಕ ವೇಷದಲ್ಲಿ ಬರಲಿ.
ನಿಜವಾಗ್ಲು. ಹ್ಮ್.
ನಮ್ಮ ಮಕ್ಕಳಿಗೆ ಪಂಚೆ ಉಟ್ಕೊಳ್ಳೋದು, ಮತ್ತು ಹೆಣ್ಮಕ್ಳಿಗೆ ಲಂಗ ಬ್ಲೌಸ್ ಹಾಕ್ಕೊಳ್ಳೋದು, ಧಾವಣಿ ಸೀರೆ, ಇದು ಒಲವು ಬರಬೇಕು.
ಹ್ಮ್. ಹೌದು. ಕರೆಕ್ಟ್.
ನಾವಲ್ಲದೆ ಇನ್ಯಾರು ಹಾಕೋಬೇಕು ಅದನ್ನು ಅಲ್ವಾ?
ಹೌದು ಹೌದು.
ರಾಗಿ ಮುದ್ದೆ, ರಾಗಿಯಲ್ಲೇ ಒಂದು ರಾಗಿ ಡೇ, ರಾಗಿಯಲ್ಲೇ ತರವರಿ ಖಾದ್ಯಗಳು ಮಾಡೋದು, ಅವರೆಕಾಯಿ ಮೇಳ ಮಾಡ್ತಾರೆ.
ಆ ಹಾ ಹಾ ಹಾ. ಹೌದು.
ಇದನ್ನೆಲ್ಲ ಶಾಲೆಗಳು, ಇದೆಲ್ಲ ಎಜುಕೇಷನ್ನೇ.
ಕರೆಕ್ಟ್.
ಸೊ ಇದನ್ನು ಶಾಲೆಗಳು ಮಾಡ್ತಾ ಇಲ್ಲ, ಯಾಕೆಂದರೆ ಸಿಲೆಬಸ್ಸಲ್ಲಿ ಇಲ್ಲ.
ಹ್ಮ್.
ಈಗೇನೋ ಇದೆಲ್ಲ ಎನ್ ಇ ಪಿ ಎಲ್ಲ ಬಂದು ಒಂದು ಸ್ವಲ್ಪ ದೇಶೀಕರಣ ಆಗಬೇಕು, ಲೈಫ್ ಸ್ಕಿಲ್ಸ್ ಬರಬೇಕು, ಇಂಡಿಯನ್ ನಾಲೆಜ್ ಸಿಸ್ಟಮ್ಸ್ ಬರಬೇಕು ಅಂತ ಪ್ರಯತ್ನಗಳು ನಡೀತಿವೆ. ಅದಕ್ಕೂ ಹೌಹಾರಿ ಮುಗಿದು ಬೇಡ ಅಂತ.
ಬೇಡ ಅಂತ, ಹೌದು.
ಅದನ್ನು ಸ್ಯಾಫ್ರನ್ ಸ್ಯಾಫ್ರನ್ ಎಲ್ಲಿ ಬಂತು? ನನ್ನ ದೇಶದ ನಾನು ಕಲಿಯೋದು ಎಂಥ ಸ್ಯಾಫ್ರನೈಸೇಷನು?
ಹೌದು.
ಎಲ್ಲದಕ್ಕೂ ಒಂದು ಪೊಲಿಟಿಕಲ್ ಡೈಮೆನ್ಷನ್ ಕೊಟ್ಬಿಡೋದು. ಯಾಕೆಂದರೆ ರಿಮೋಟ್ ಕಂಟ್ರೋಲ್ ಆಚೆಯಿಂದ ಆಗ್ತಿದೆಯಲ್ಲ, ನೀನು ನಿನ್ನನ್ನು ತಿಳ್ಕೊಬಾರ್ದು, ಯಾಕೆ ನೀನು ನನ್ನ ಮಾತು ಕೇಳಬೇಕು, ನನ್ನ ಮತಕ್ಕೆ ಮತಾಂತರ ಆಗಬೇಕು, ನಾನು ನಿನ್ನನ್ನು ಡಾಮಿನೇಟ್ ಮಾಡಬೇಕು.
ಹ್ಮ್ ಹ್ಮ್
ಆಚೆಯ ಅಜೆಂಡಾಗೆ ಮನಸ್ಸೋತಂತ ಇಲ್ಲಿನ ದ್ರೋಹಿಗಳು ಅವರು ರಾಜಕೀಯದಲ್ಲೂ ಇದ್ದಾರೆ, ಅಧಿಕಾರಗಳಲ್ಲೂ ಇದ್ದಾರೆ.
ಹ್ಮ್ ಹ್ಮ್
ಸೊ ಇವ್ರು ಏನು ಮಾಡಿದ್ದಾರೆ ಅಂದರೆ ಈ ಥರ ಇಟ್ಕೊಂಡಿದ್ದಾರೆ. ಸೊ ವಾಮಚಿಂತಕರು ಮತ್ತು ಈ ಥರದ ಸ್ವಯ ಸ್ವಾರ್ಥ ಹಿತಾಸಕ್ತಿಯುಳ್ಳಂಥ ರಾಜಕೀಯ ಪಾರ್ಟಿಗಳು ಇವರೆಲ್ಲ ಸೇರಿ ಉದ್ದೇಶವರಿತು ಮನೆಯಲ್ಲೆಲ್ಲ ಮಾಡ್ತಾರೆ.
ಹ್ಮ್
ಮನೇಲಿ ವರಮಹಾಲಕ್ಷ್ಮಿ ಪೂಜೆ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ, ಕನ್ನಡ ಕನ್ನಡ ಅಂತ ಓಡಾಡ್ತಾರೆ.
ಹ್ಮ್ ಹಾ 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 ಹಾ
ಆದರೆ ನಿಜಕ್ಕೂ ಕನ್ನಡದ ಪ್ರಮೋಷನ್ ಮಾಡ್ತೀವಿ, ಕನ್ನಡದ ಕವಿಗಳು, ಕನ್ನಡದ ಜನರು, ಕನ್ನಡದ ಸಾಹಿತ್ಯ, ಕನ್ನಡದ ವಿಚಾರಗಳನ್ನು ತರ್ತೀವಿ ಅಂದರೆ ಅದಕ್ಕೆ ಯಾವುದೇ ಒಂದು ಎಂಕರೇಜ್ಮೆಂಟ್ ಕೊಡೋದಿಲ್ಲ.
ಹ್ಮ್
ಶಾಲೆ ಶಾಲೆಗಳಲ್ಲಿ, ಕಾಲೇಜ್ ಕಾಲೇಜ್ಗಳಲ್ಲಿ ನಮ್ಮ ಕಡಲೆಕಾಯಿ ಪರಿಷೆ, ನಮ್ಮ ಚಿತ್ರ ಹುಣ್ಣಿಮೆಯ ಇದು ಬರುತ್ತಲ್ಲ, ಬೆಂಗಳೂರು ಕರ್ಗ, ನಮ್ಮ ಬ ಕನ್ನಡ ಸಾಹಿತ್ಯ, ಕನ್ನಡ ಪುಸ್ತಕದ ಹಬ್ಬ, ಇವುಗಳನ್ನು ಶಾಲೆಗಳಲ್ಲಿ ಕಾಲೇಜ್ಗಳಲ್ಲಿ ಸರ್ಕಾರ ಪ್ರಮೋಟ್ ಮಾಡಬೇಕಾಗಿತ್ತು.
ಹ್ಮ್ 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 ಹ್ಮ್
ನಾವೆಲ್ಲ ಸೇರೋಣ, ಮಾಡೋಣ.
ಹ್ಮ್
ಆ ಸಂಭ್ರಮ ಎಲ್ಲಿ ಕಾಣಿಸುತ್ತೆ ನಮಗೆ?
ಕರೆಕ್ಟ್.
ಆ ಸಂಭ್ರಮ ಎಲ್ಲಿ ಕಾಣಿಸುತ್ತೆ? ನಿಜಕ್ಕೂ ಆಸಕ್ತಿ ಇರೋರು ಅವ್ರ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕಿಂತ ಕಡೆಗೆ.
ಹ್ಮ್ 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 ಹ್ಮ್
ಹಳ್ಳಿ ಕಡೆಯಿಂದ ಬರ್ತಾರೆ ನೋಡಿ, ಈ ಸಿಟಿಗಳಲ್ಲಿ ಅರ್ಬನ್ ಸ್ಕೂಲ್ಸಲ್ಲಿ, ಅದರಲ್ಲೂ ಇಂಗ್ಲೀಷ್ ಕಾನ್ವೆಂಟಲ್ಲಿ ಓದಂಥವ್ರಿಗೆ ಮನೆ ಪಕ್ಕದಲ್ಲೇ ಪರಿಚಯ ನಡೀತಾ ಇರುತ್ತೆ. ಓ what nuisance ಅಂತ ಹೇಳ್ಬಿಟ್ಟು ಕಿಟಕಿ ಬಾಗಿಲು ಮುಚ್ಕೊಂಡು ಅದೇ ಬರ್ಮುಡ ಹಾಕ್ಕೊಂಡು ಅದೇ ವಾಟ್ಸಪ್ ನೋಡಿಕೊಂಡು ಇಂಗ್ಲೀಷ್ ಚಾನಲ್ ನೋಡ್ತಾ ಇರ್ತಾರೆ. Totally disconnected. ಈ ಒಂದು ನೆಲದ ಸಂಸ್ಕೃತಿ ಅಂದರೆ ಕನೆಕ್ಷನ್ನೇ ಇಲ್ಲದಂತೆ ಬೆಳೀತಾರೆ.
ಹ್ಮ್
ಇದಕ್ಕೆ ಕಾರಣ ಈ ಮೆಕಾಲೆ ಎಜುಕೇಷನ್ನು.
ಹ್ಮ್ ಹ್ಮ್
ಜೊತೆಗೆ ಅದರಲ್ಲೇ ಬೆಳೆದು ಬಂದಂಥ ತಂದೆ ತಾಯಿಂದರೆ ಬಂದಿದ್ದು, ಅದರಲ್ಲೇ ಬಂದಿದ್ದು, ಮಕ್ಕಳು ಅದರಲ್ಲೇ ಬಂದಿದ್ದಾರೆ.
ಹ್ಮ್
ಪೀಳಿಗೆಯಿಂದ ಪೀಳಿಗೆಗೆ ನಮಗೆ ನಮ್ಮ ದೇಶೀಯತೆಯ ಒಂದು ಸಂಬಂಧ ದೂರ ಆಗ್ತಾ ಇದೆ. ಇದು ತುಂಬ ದೊಡ್ಡ ಪ್ರಾಬ್ಲಮ್ ಅನಿಸುತ್ತೆ. That apart, ಅದು ಬಿಟ್ಬಿಟ್ರೆ ವಿದ್ಯೆ ವಿಷಯದಲ್ಲಿ ಗಣಿತ ಕಲ್ಯಾಣ, ವಿಜ್ಞಾನ ಕಲ್ಯಾಣ ಯಾವುದೇ ಸರಿ, ಬಟ್ ಹಿಸ್ಟ್ರಿ ಇದೆಯಲ್ಲ, ಇತಿಹಾಸ ತುಂಬ ತಿರ್ಚಲ್ಪಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಅದು ಇತಿಹಾಸವೇ ಅಲ್ಲ, ಅದು ವಾಮರ ಅಭಿಪ್ರಾಯ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಈ ದೇಶ ಧರ್ಮಗಳ ಬಗ್ಗೆ, ಈ ನೆಲದ ನಾಡು ನುಡಿಗಳ ಬಗ್ಗೆ, ಇಲ್ಲಿನ ನರನಾರಿಯರ ಬಗ್ಗೆ ವಾಮರಿಗಿರುವಂಥ ವಿಕೃತವಾದ ಅಸಹ್ಯ ಅನಾದರವೇ ಇವತ್ತು ಹೆಚ್ಚಾಗಿ ನಮಗೆ ಅಲ್ಲಿ ಕಾಣುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಏನೇನೋ ಬರೀತಾರಲ್ಲಿ, ಶಾಸನಾಧಾರಿತವಾಗಿ ಬರೀಲಿ, ಎಷ್ಟು ಶಾಸನಗಳಿವೆ, ಎಂತೆಂಥವ್ರು ಏನೇನು ಮಾಡಿದ್ದಾರೆ, ಬೇಕಾದಷ್ಟು ಇದೆಯಲ್ಲ ಎಪಿಗ್ರಫೀಸು.
ಹ್ಮ್ ಹ್ಮ್ ಹೌದು.
ದೇವಾಲಯಗಳನ್ನು ಹೆಂಗೆ ಕಟ್ಟಿದ್ರು, ಅದು ಇಂಜಿನಿಯರಿಂಗ್ ಅಲ್ವಾ?
ಹ್ಮ್
ಗಂಟೆ ಬಾರಿಸ್ಕೊಂಡು ಕಣ್ಮುಚ್ಕೊಂಡು ಕೂತ್ರೆ ದೇವಾಲಯ ತನಗೆ ತಾನೇ ನಿರ್ಮಾಣ ಆಯ್ತಾ?
ಹ್ಮ್ ಹ್ಮ್
ಪುರೋಹಿತ ಪೂಜೆ ಮಾಡ್ದ, ಅರ್ಚನೆ ಮಾಡ್ದ, ಸಂಕಲ್ಪ ಮಾಡ್ದ, ಅದು ಕಟ್ಟಿದ್ಯಾರು? ಇಂಜಿನಿಯರ್ಸ್ ತಾನೆ. ಅದ್ಭುತವಾದಂಥ ದೇವಸ್ಥಾನ, ಅದು ಇಂಜಿನಿಯರಿಂಗ್ ಇಲ್ವಾ ಅಲ್ಲಿ? ಶಿಲ್ಪಕಲೆ ಇಲ್ವಾ ಅಲ್ಲಿ?
ಹ್ಮ್
ಅಷ್ಟು ಜನ ಅಷ್ಟು ದುಡ್ಡು ಹಾಕಿಲ್ವಾ, ಶ್ರಮ ವಹಿಸಿಲ್ವಾ? ಎಂಥ ಇಕೋಸಿಸ್ಟಮ್ ಅದು. ಅದ್ರ ಬಗ್ಗೆ ಯಾಕೆ ಹೇಳೋದಿಲ್ಲ?
ಕರೆಕ್ಟ್.
ಇದನ್ನೆಲ್ಲ ತೆಗೆಯೋದೇ ಇಲ್ಲ. ನಮ್ಮ ಕೆಂಪೇಗೌಡರೇ ನಮ್ಮ ಬೆಂಗಳೂರಿನಲ್ಲಿ ಎಷ್ಟೆಷ್ಟು ಅದ್ಭುತವಾದ ನಿರ್ಮಾಣಗಳನ್ನು ಮಾಡಿದ್ದಾರೆ, ಎಷ್ಟು ಕೆರೆಗಳನ್ನ ಕಟ್ಟಿಸಿದ್ದಾರೆ. ನೂರಾರು ಕೆರೆ ಕೆರೆಗಳಿದ್ವು, ಇನ್ನೂರ ಎಂಬತ್ತೋ ಎಷ್ಟೋ ಇತ್ತು ಅಂತ ಹೇಳ್ತಾರೆ, ನೈನ್ಟೀನ್ ಫಾರ್ಟಿವರೆಗೂ ಇತ್ತು ಅಂತ.
ಹ್ಮ್ ಹ್ಮ್
ಎಲ್ಲ ಹಾಳು ಮಾಡಿ ಕೂತಿದ್ದೀವಿ. ಯಾಕೆ ಹೇಳೇ ಇಲ್ಲ ಮಕ್ಕಳಿಗೆ?
ಹ್ಮ್
ನಮ್ಮ ಮನೆಯ ಬೀದಿಯ ತುದಿನಲ್ಲೇ ವೃಷಭಾವತಿಯ ಒಂದು ಕಾಲುವೆ ಹರಿಯುತ್ತೆ. ನಂಗೆ ಅದು ವೃಷಭಾವತಿ ಅಂತಲೇ ಗೊತ್ತಿರಲಿಲ್ಲ ಎಷ್ಟೋ ವರ್ಷ.
ಹ್ಮ್ ಓ
ನಾನೊಂದು ಸ್ವಲ್ಪ ಇದೆಲ್ಲ ಓದ್ಕೊಂಡಾಗ ವೃಷಭಾವತಿ ಅಂದರೆ ಅಯ್ಯೋ ಈತ ದೊಡ್ಡ ಮೋರಿ ಅಂತ ಕರಿತಿದ್ವಿ ನಾವು, ನನಗೇ ಗೊತ್ತಿಲ್ಲ.
ಓ ಹ್ಮ್
ಅಂದರೆ ಅಷ್ಟು ಪ್ರೀತಿ ನನಗೆ, ನಂಗೆ ನನ್ನ ನಾಡು ನುಡಿಗಳ ಬಗ್ಗೆ, ನಂಗೆ ನದಿಗಳ ಬಗ್ಗೆ ಅಷ್ಟು ಪ್ರೀತಿ ಇಟ್ಕೊಂಡು ಈ ಮಾಹಿತಿಯನ್ನು ಹುಡುಕುವಂಥ ವ್ಯಕ್ತಿಗೂ ಅದು ಸಿಕ್ಕಲ್ಲ ಅಂತಂದರೆ ಎಷ್ಟು ಫೇಲ್ ಆಗಿದ್ದೀವಿ ಅಂತ.
ಕರೆಕ್ಟ್.
ನನಗೆ ಅದೊಂದೇ ಆಕ್ಷೇಪಣೆ ಇವತ್ತಿನ ಕಾನ್ವೆಂಟ್ ಅಥವಾ ಈ ಮಾಡರ್ನ್ ಶಿಕ್ಷಣದಲ್ಲಿ. ಭಾರತಕ್ಕೆ ನೀವು ಪ್ರಾತಿನಿಧ್ಯವನ್ನೇ ಕೊಡೋದಲ್ಲ, ಏನು ಪ್ರಯೋಜನ?
ಹ್ಮ್ ಹ್ಮ್ ಹ್ಮ್
ಆಚೆಯಿಂದ ಬಂದ ಆಕ್ರಮಣಕಾರರಿಗೆ ಪ್ರತಿನಿಧಿ, ಆಚೆ ಬೇರೆ ದೇಶಗಳಿಗೆ ಪ್ರತಿನಿಧಿ, ನಮ್ಮದು ಯಾವುದೂ ಇಲ್ವಾ ಕೃಷಿಯ ಅಂಶ?
ಹ್ಮ್ ಹ್ಮ್
ಇದೇ ಒಂದು ಸ್ವಲ್ಪ ಸ್ವಲ್ಪ ದೇಶಿ ಇದೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಹೇಳ್ಕೊಡ್ತಾರೆ, ತುಂಬ ಕಡಿಮೆ ಅದು.
ಹೌದು ಹೌದು.
ಇತಿಹಾಸದಲ್ಲಿ ನಮ್ಮ ಸಾಧಕರ ಬಗ್ಗೆ ಹೇಳಿ, ಬೆಂಗಳೂರಿನ ಎಷ್ಟೋ ಸಾಧಕರಿದ್ದಾರೆ, ಅವ್ರ ಬಗ್ಗೆ ಯಾಕೆ ಹೇಳೋದಿಲ್ಲ?
ಹ್ಮ್ ಹ್ಮ್
ಯಾರು ವಾಮಪಂಥೀಯ ಚಿಂತಕರೋ ಅವ್ರದ್ದು ಹೇಳೋದು, ಯಾವ ಬ್ರಿಟಿಷರ್ಸ್ಗೆ ಸ್ವಲ್ಪ ಸೊಪ್ಪು ಹಾಕ್ತಿದ್ರೋ ಅವ್ರ ಬಗ್ಗೆ ಹೇಳೋದು, ಯಾರು ಈ ದೇಶ ಧರ್ಮಗಳನ್ನು ಬೈತಾರೋ ಅಂಥವ್ನ ಆ ಇವ್ರು ಸಾಧಕರು ಅಂತ ತೋರಿಸೋದು.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವರು ಸಾಧಕರಾದರೂ ಕೂಡ ಕ್ರೈಟೀರಿಯಾ ಏನು ಅಂದರೆ ಅವ್ರು sanatana Dharma ವನ್ನು ಬೈಬೇಕು, ಅಂಥವ್ರಿಗೆ ಪ್ರಾತಿನಿಧ್ಯ.
ಹಾ
ಇದೆಲ್ಲ ಅಜೆಂಡಾ ಇಟ್ಕೊಂಡಿದ್ದು ಮಹಾಪಾಪ ಅಂತ ಹೇಳ್ತೀನಿ.
ಹ್ಮ್
ಈ ದೇಶಕ್ಕಾಗಿ ನಾಡು ನುಡಿಗಳನ್ನು ಬೆಳೆಸಿದಂಥ ಮಹಾತ್ಮರ ಸಾಧನೆಗಳಿಗೆ ಮಾಡುವ ದೊಡ್ಡ ಅಪಚಾರ, ದೊಡ್ಡ ಅಪಮಾನ.
ಹ್ಮ್ ಹ್ಮ್
ಹಾಗಾಗಿ ಇದು ಇವತ್ತಿನ ಶಿಕ್ಷಣದಲ್ಲಿ ಇರುವ ಒಂದು ಮುಖ್ಯವಾದ ದೋಷ, ಬಟ್ ತುಂಬ ದೊಡ್ಡ ದೋಷ ಅದು.
ಹ್ಮ್ ಕರೆಕ್ಟ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.